ಮುದೋಳ ನಗರದಲ್ಲಿ ಹಲವಾರು ವರ್ಷಗಳಿಂದ ಆರೋಗ್ಯ ಸೇವೆ ಶಿಕ್ಷಣ ಸೇವೆ ಕ್ರೀಡೆ ಸೇರಿದಂತೆ ಹತ್ತಾರು ಸಮಾಜಮುಖಿ ಕಾರ್ಯಗಳನ್ನ ಮಾಡುತ್ತಾ ಬಂದಿರುವ ಜನತಾ ಸುಲ್ತಾನ ಕಮಿಟಿ ಮತ್ತೊಂದು ವಿಶೇಷ ಕಾರ್ಯಕ್ರಮಕ್ಕೆ ಮುಂದಾಗಿದ್ದು ರಾಜ್ಯ ಮಟ್ಟದ ಟಗರಿನ ಕಾಳಗ ಹಮ್ಮಿಕೊಂಡಿದೆ ಶನಿವಾರ ರವಿವಾರ ಮುದೋಳದಲ್ಲಿ ಭಾರಿ ಜಿದ್ದಾಜಿದ್ದಿನ ಟಗರಿನ ಕಾಳಗವನ್ನು ಹಮ್ಮಿಕೊಂಡಿದ್ದೇವೆ ನಾವು ಪ್ರತಿ ಸಲ ಸಂಘಟನೆಯಿಂದ ನಾವು ಎಲ್ಲನೇ ರಕ್ತದಾನ ಉಚಿತ ಕಣ್ಣಿನ ತಪಾಸಣೆ ಕೋವಿಡ್ನಲ್ಲಿ ಕಿಟ್ಟು ಆ ನಂತರ ಸಾರ್ವಜನಿಕರಿಗೆ ಏನೋ ತೊಂದರೆ ಆಗಲಿ ನಾವು ಏನೈತಿ ನಮ್ಮ ಸಂಘಟನೆ ಹೊತ್ತಿಂದ ಅವ್ರಿಗೆಲ್ಲ ನಾವು ಸಾಲ್ವ್ ಮಾಡ್ಕೊತು ಬಂದಿದ್ದೀವಿ ಆನಂತರ ಮಹಿಳೆಯರಿಗೆ ಏರಿಗಿಗಾಗಿ ಉಚಿತ ಕಂಪ್ಯೂಟರ್ ತರಬೇತಿ ಆನಂತರ ಏನೈತಿ ಹೊಲಿಗೆ ತರಬೇತಿ ಪಾರ್ಲರ್ ತರಬೇತಿ ನಾವೆಲ್ಲ ಏನೈತಿ ನಮ್ಮ ಸಂಘಟನೆ ಹೊತ್ತಿಂದ ನಾವೆಲ್ಲರೂ ಒಕ್ಕಟ್ಟಾಗಿ ನಾವು ಕೆಲಸವನ್ನು ಮಾಡ್ಕೊತ ಬಂದಿದ್ದೀವಿ ಇದೇ ರೀತಿಯಲ್ಲಿ ನಮ್ಮ ಹುಡುಗರು ಎಲ್ಲರೂ ನಾವು ಕೆ ನಾವೇನೈತಿ ಮುದೋಳದಲ್ಲಿ ಬಾಗಲಕೋಟೆ ಜಿಲ್ಲೆಯಲ್ಲಿ ಇನ್ನೂ ಇನ್ನೂ ಮಟ್ಟ ಆಗಿಲ್ಲ ನಾವು ಪ್ರ ಪ್ರಥಮ ಬಾರಿಗೆ ಎಲ್ಲರೂ ಕೂಡಿ ಸೇರಿ ಜನತಾ ಸುಲ್ತಾನ ವತಿಯಿಂದ ನಾವು ಟಗರಿನ ಕಾದಾಟ ಮಾಡೋಣ ಅನ್ನ ಅಂತೇಳಿ ನನ್ಗೆ ಹೇಳಿದಾಗ ನಾನು ಭಾಳ ಖುಷಿ ಆಯ್ತು ಆಯ್ತಪ್ಪ ನೀವು ಮಾಡ್ರಿ ನಿಮ್ಮ ಜೊತೆ ನಾ ಯಾವತ್ತು ಸದಾಕಾಲ ಕಾಲ ಅಂತ ಹೇಳಿದ್ರೆ ಸ್ವಾತಂತ್ರೋತ್ಸವದ ನಿಮಿತ್ತ ಜನತಾ ಸುಲ್ತಾನ ವತಿಯಿಂದ ರಾಜ್ಯ ಮಟ್ಟದ ಭಾರಿ ಜಿದ್ದಾಜಿದ್ದಿನ ಟಗರಿನ ಕಾಳಗವನ್ನು ಆಗಸ್ಟ್ ಒಂಬತ್ತು ಮತ್ತು ಹತ್ತರಂದು ಹಮ್ಮಿಕೊಳ್ಳಲಾಗಿದ್ದು ಮಹಲಿಂಗಾಪುರ ರೋಡ್ ಸರ್ಕಾರಿ ಆಸ್ಪತ್ರೆ ಹತ್ತಿರ ಕೆಆರ್ ಲಕ್ಕಂ ಮೈದಾನದಲ್ಲಿ ನಡೆಯುತ್ತೆ ಇದು ಪ್ರಪ್ರಥಮವಾಗಿ ಬಾಗಲಕೋಟೆ ಡಿಸ್ಟಿಕ್ ಅಲ್ಲಿ ನಡೀತಿರೋದರಿಂದ ಎಲ್ಲ ಹೆಚ್ಚಿನ ಪ್ರಮಾಣದಲ್ಲಿ ವೀಕ್ಷಣೆಗೂ ಬರಬೇಕು ಅದೇ ಥರ ಕಾಳಗ ಸ್ಪರ್ಧಾಳಿಗಳನ್ನು ಬರಬೇಕಂತ ಇಷ್ಟಪಡ್ತೀನಿ ಮಟ್ಟದ ಟಗರಿನ ಕಾಳಗದಲ್ಲಿ ಓಪನ್ ಸ್ಪರ್ಧೆ ಆರು ಎರಡು ಹಲ್ಲಿನ ಮತ್ತು ಹಾಲು ಹಲ್ಲಿನ ಟಗರುಗಳ ಸ್ಪರ್ಧೆ ನಡೆಯುತ್ತೆ ಜಿದ್ದ ಜಿದ್ದಿನ ಪ್ರದರ್ಶನ ನೀಡುವ ಟಗರುಗಳಿಗೆ ಪ್ರಥಮ ಬಹುಮಾನ ಒಂದು ಲಕ್ಷ ರೂಪಾಯಿ ದ್ವಿತೀಯ ಬಹುಮಾನ ಎಪ್ಪತ್ತೈದು ಸಾವಿರ ತೃತೀಯ ಐವತ್ತು ಸಾವಿರ ರೂಪಾಯಿ ಸೇರಿದಂತೆ ಹಲವಾರು ವಿಭಾಗದಲ್ಲಿ ಹಲವಾರು ಬಾರಿ ಪ್ರಮಾಣದಲ್ಲಿ ಬಹುಮಾನಗಳನ್ನ ಘೋಷಣೆ ಮಾಡಿದ್ದಾರೆ ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿ ಸುಲ್ತಾನ್ ಎಲ್ಲಾರು ಕೂಡ ಏನು ಮಾಡಿದ್ದಾರೆ ಇದು ಭಾಳ ಸಂತೋಷದ ವಿಷಯ ಯಾಕಂದರೆ ಎಲ್ಲ ಸ್ಪೋರ್ಟ್ಸ್ ಆಗ್ತಾವೆ ಬಟ್ ಅಗರಿಂದ ಇದು ವಿಶೇಷ ಆಗಿತ್ತು ನಮ್ಮ ಜಿಲ್ಲೆಯಲ್ಲಿ ಅದು ಮೊದಲ ತಾಲೂಕಲ್ಲಿ ಆಗಿತ್ತು ಸನ್ಮಾನ್ಯ ಆರ್ ಬಿ ತಿಮ್ಮಾಪುರ ಸಾಹೇಬ್ರ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ಜರುಗುವುದು ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಹಿಂದೆ ಹೋಳಿ ನೋಡೋಕೆ ಬರಬೇಕಂತ ನಾನು ತಮ್ಮೆಲ್ಲರಿಗೂ ವಿನಂತಿ ಮಾಡುತ್ತೇನೆ ಕಾರ್ಯಕ್ರಮದಲ್ಲಿ ಗಣ್ಯಾತಿ ಗಣ್ಯರು ಆಗಮಿಸುತ್ತಿದ್ದು ಹೆಚ್ಚಿನ ಸಂಖ್ಯೆಯಲ್ಲಿ ಕ್ರೀಡಾಪ್ರೇಮಿಗಳು ಕಾರ್ಯಕ್ರಮ ವೀಕ್ಷಣೆಗೆ ಆಗಮಿಸಬೇಕೆಂದು ಜನತಾ ಸುಲ್ತಾನ ಮುಖಂಡರು ಸರ್ವರಿಗೂ ಸ್ವಾಗತ ಕೋರಿದ್ದಾರೆ ಅಂದಾಗಿ ಹುಡುಕ್ತಿದ್ದೀರಾ ಚಿಂತೆ ಬಿಡಿ ನಿಮ್ಮ ಮುಧೋಡದಲ್ಲಿ ಆರಂಭವಾಗಿದೆ ನ್ಯೂರಾಜ್ ಪುರೋಹಿತ್ ಪ್ಲೈವುಡ್ ಮಳಿಗೆ ಮನೆಗೆ ಬೇಕಾದ ಪ್ಲೈವುಡ್ ಹಾರ್ಡ್ವೇರ್ ಗ್ಲಾಸ್ ಐಟಮ್ಸ್ ಗಳು ಎಲ್ಲವೂ ಇಲ್ಲಿ ಲಭ್ಯ ಡಿಜಿಟಲ್ ಲಾಕರ್ಸ್ ಮಾಡ್ಯುಲರ್ ಕಿಚನ್ ಕಿಚನ್ ಇಂಟೀರಿಯರ್ಸ್ ಗಳ ಅಳವಡಿಕೆಗೆ ದಿ ಬೆಸ್ಟ್ ಮಳಿಗೆ ಇದು ಗ್ರೀನ್ ಸೆಂಚುರಿ ಪ್ರೈಮ್ ಸಭೂರಿ ಹೆರನ್ ಪ್ಲೈವುಡ್ ಗಳ ವೆರೈಟಿಗಳಿವೆ ದೇಶದಲ್ಲಿ ಮೊಟ್ಟ ಮೊದಲ ಬಾರಿ ಇನ್ಶೂರೆನ್ಸ್ ಜಾರಿ ಮಾಡಿರುವ ಪ್ಲೈವುಡ್ ಆದರೆ ಹರಿ ಪ್ಲೈವುಡ್ ಆಗಿದೆ ಇನ್ನು ಕಿಚನ್ ಇಂಟೀರಿಯರ್ಗೆ ಬೇಕಾದ ಗೋದ್ರೇಜ್ ಮತ್ತು ಜಿಎಲ್ಕೆ ಪ್ರೀಮಿಯಂಗಳಿವೆ ಇದರೊಂದಿಗೆ ಜೆ ಮ್ಯಾಕ್ಸ್ ಹ್ಯಾಪುಲಿ ಹ್ಯಾಪೋ ಯುರೋಪಾ ಹಾರ್ಡ್ವೇರ್ಗಳು ಜೊತೆಗೆ ಎಲ್ಲಾ ತರಹದ ಫೆವಿಕಾಲ್ ಮತ್ತು ಗ್ರಾಹಕರಿಗೆ ಬೇಕಾಗುವ ಇನ್ನಿತರ ಕಂಪನಿಯ ವಸ್ತುಗಳು ದೊರಕುತ್ತವೆ ನಿಮ್ಮ ಮನೆ ಸುಂದರಗೊಳಿಸಲು ಎಣ್ಣಕ್ಕೆ ತಡ ಬನ್ನಿ ಮುಧೋಳ ನ್ಯೂರಾಜ್ ಪುರೋಹಿತ್ಗೆ ಸ್ಥಳ ಬಲ್ಲಿಗೌಡರ್ ಪೆಟ್ರೋಲ್ ಪಂಪ್ ಹತ್ತಿರ ಮಂಟೂರ್ ರೋಡ್ ಮುಧೋಳ ಟಿವಿ ನ್ಯೂಸ್ ವಿಡಿಯೋಸ್ ನೋಡಲು ಸಬ್ಸ್ಕ್ರೈಬ್ ಮಾಡಿ ವೆಲ್ ಐಕಾನ್ ಪ್ರೆಸ್ ಮಾಡಿ